ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನನ್ನ ಕಾಲ್ಪನಿಕ ಕಥಾಲೋಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಮುಂದಿನ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕನ್ ಅನ್ನು ಒತ್ತುವುದು ಮರೆಯದು. ಶೇರ್ ಕಮೆಂಟ್ ಮಾಡೋದು ಮರೆಯದಿರಿ.
ಸಿರಿ, ಮತ್ತೆ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೊಳ್ತಾ ಇದ್ಯಾ ಎಂದ ವಿರಾಜ್. ಎಲ್ಲ ಗೊತ್ತಿದ್ದು ನನ್ನ ಅವಿವೇಕಿ ಮಾಡ್ಬಿಟ್ರಿ ನೀವು ವಿರಾಜ್ ಸರ್ ಎಂದಳು ಮೆತ್ತಗೆ. ಸತ್ಯ ಮುಚ್ಚಿಟ್ಟಿದ್ದು ನೀನು, ಈಗ ನನ್ ಮೇಲೆ ಗೂಬೆ ಕೂರಿಸ್ತಿದ್ಯಾ ಎಂದ. ಆದ್ರೆ ಆ ಸತ್ಯ ನಿಮ್ಗೆ ಹೇಳಿಲ್ಲ ಅಂತ ಪ್ರತಿದಿನ ನರಳ್ತಿದ್ದೆ ನಾನು ಎಂದಳು. ಎಲ್ಲ ಹೇಳೋಕೆ ನೀನೇ ತಡ ಮಾಡ್ದೆ ಎಂದ. ಭಯ, ನಿಮ್ಮ ರೌದ್ರಾವತಾರಕ್ಕೆ ಎಲ್ ಬಲಿ ಆಗ್ತೀನೋ ಅನ್ನೋ ಭಯ. ಆದ್ರೆ ಎಲ್ಲ ಗೊತ್ತಿದೆ ಅಂತ ನೀವ್ ಹೇಳ್ದೆ, ಮತ್ತೆ ನನ್ನ ಭಾವನೆಗಳ ಜೊತೆಗೆ ಆಟ ಆಡ್ಬಿಟ್ರಿ ವಿರಾಜ್ ಸರ್ ಎಂದಳು. ಸರಿ ಎಂದು ವಿರಾಜ್ ಮತ್ತೇನೋ ಹೇಳೋ ಮುನ್ನವೇ, ನಿಮ್ಮ ಉಪಕಾರಕ್ಕೆ ತುಂಬಾ thanks Viraj sir. ದಯಮಾಡಿ ಭಾವನೆಗಳ ಜೊತೆಗೆ ಆಟ ಆಡೋದು ನಿಲ್ಲಿಸಿ, ಎಲ್ಲ ಗೊತ್ತಿದ್ದು ಗೊತ್ತಿಲ್ಲದ ಹಾಗೆ ನಟನೆ ಮಾಡೋದು ನಿಲ್ಲಿಸಿ. ನನ್ನ ಮಗನಿಗಾಗಿ ತುಂಬಾ ರಿಸ್ಕ್ ತಗೊಂಡಿದ್ದೀರಾ, ಇನ್ ಮುಂದೆ ನಿಮ್ಗೆ ಅಷ್ಟು ರಿಸ್ಕ್ ನಾನು ಕೊಡಲ್ಲ. ನೀವು ನಿಮ್ಮ ಕೆಲ್ಸದ ಕಡೆಗೆ ಗಮನ ಕೊಡಿ ಎಂದು ಕೈ ಮುಗಿದು ಅಲ್ಲಿಂದ ಚೋಟುನ ಕರೆದುಕೊಂಡು ಹೊರಟೇ ಬಿಟ್ಲು. ತನ್ನ ಕೈ ಮೀರಿ ಹೋಗ್ತಿದ್ದ ಮಗನನ್ನ ನೋಡ್ತಾ ವಿರಾಜ್ ಮನಸ್ಸು ಕಿವುಚಿದ ಹಾಗಾಯ್ತು. ಆದ್ರೂ ಯಾಕೋ ಮೌನ ತಾಳಿದನು. ರಾಜ ಹೋಗೋ, ನನ್ ಚೋಟುಗೆ ನೀನೆ ಅವನ ಪಪ್ಪ ಅಂತ ಹೇಳು. ಸಿರಿ ಕೋಪ ಇವತ್ತಿರುತ್ತೆ, ನಾಳೆ ಹೋಗುತ್ತೆ ಕಣೋ. ಆದ್ರೆ ನನ್ ಮರಿ ಸಿಂಹ ಒದ್ದಾಡೋದು ನೋಡೋಕ್ಕಾಗಲ್ಲ ನಂಗೆ. ಹೋಗೋ ರಾಜ, ಹೋಗಿ ಎಲ್ಲ ಹೇಳು, ಹೋಗೋ, ಇಲ್ಲ ನಾನ್ ಹೋಗಿ ಹೇಳುವೆ ಎಂದು ಅಜ್ಜಿ ಹೇಳಿ ಹೋಗಲು ಅವರ ಕೈ ಹಿಡಿದು ತಡೆದ. ಅಣ್ಣ, ಅದಕ್ಕೆ ಕೋಪ ಕಮ್ಮಿ ಆಗೋ ಹಾಗೆ ಇಲ್ಲ, ಸುಮ್ನೆ ತಡ ಮಾಡದೆ ಹೋಗಿ ಚೋಟುಗೆ ವಿಚಾರ ಹೇಳಿ, ಇಲ್ಲ ಅಜ್ಜಿಗೆ ಹೇಳೋಕ್ ಬಿಡಿ ಎಂದಳು ಪರಿ. ಹೌದು ಬಾಸ್, ಮೇಡಮ್ ಕೋಪ ಕಮ್ಮಿ ಆಗೋ ಹಾಗೆ ಇಲ್ಲ, ದಿನ ದಿನ ಹೆಚ್ಚಾಗ್ತಾ ಇದೆ. ನೀವು ಚೋಟು ಬಳಿ ಇರೋ ವಿಚಾರ ಹೇಳಿ. ಚೋಟುಗೆ ಅವನಮ್ಮನ ಬಗ್ಗೆ ಗೊತ್ತು, ಅವನೇ ನೀವು ಬೇಕು ಅಂತ ಹಠ ಮಾಡ್ತಾನೆ. ಆಗ ಸಿರಿ ಮೇಡಮ್ ಒಪ್ಲೇಬೇಕು ಎಂದನು ದಿಗಂತ್. ಎಲ್ಲರ ಮಾತುಗಳು ಕೇಳ್ತಾ, ಅವಳಾಗೆ ಅವಳೇ ನನ್ನ ಮಗನಿಗೆ ನಾನು ಅವನ ಅಪ್ಪ ಅಂತ ಹೇಳೋವರೆಗೂ ನೀವ್ಯಾರೂ ಆ ಸಾಹಸಕ್ಕೆ ಕೈ ಹಾಕ್ಬೇಡಿ ಎಂದು ಅಜ್ಜಿ ಕಡೆ ನೋಡಿ ಕೈ ಬಿಟ್ಟ. ಅವಳ ಕೋಪಕ್ಕೆ ಕಾರಣ ಅರ್ಥ ಇದೆ ಗ್ರಾನಿ. ಅವಳು ಸಾವು ನೋವಿನಲ್ಲಿ ಒದ್ದಾಡುವಾಗ ನಾನು ಅವಳಿಗೆ ನೀ ನನ್ನ ಪಾಲಿಗೆ ಏನೇನು ಅಲ್ಲ ಅಂತ ಹೇಳಿರೋ ಮಾತುಗಳು ಸಣ್ಣದಲ್ಲ. ನೀವು ಚಿಂತೆ ಮಾಡಬೇಡಿ, ಮಂಡೋದ್ರಿ ಕೋಪ ಕಮ್ಮಿ ಆಗೋವರೆಗೂ ನಾನು ಅವಳ ಪ್ರೀತಿಗಾಗಿ ಕಾಯ್ತೀನಿ ಎಂದ ಲಂಕಾಧಿಪತಿ ಮೊಗವನ್ನ ಬೊಗಸೆ ಹಿಡಿಯುವ ಅಜ್ಜಿ, ನಿನ್ಗೆ ಯಾವಾಗಿಂದ ಬಂತು ರಾಜ ಇಷ್ಟು ತಾಳ್ಮೆ ಎಂದು ಕೇಳಿದಾಗ, ಅವಳನ್ನ ನಾಲ್ಕು ವರ್ಷದಿಂದ ದೂರ ಮಾಡ್ಕೊಂಡಿದ್ದೀನಿ. ಅವಳಿಂದ ದೂರ ಇದ್ದ ಒಂದೊಂದು ಕ್ಷಣವೂ ನನಗೆ ಒಂದೊಂದು ಜನ್ಮದ ಹಾಗೆ ಫೀಲ್ ಆಗಿದೆ ಗ್ರಾಣಿ. ಮತ್ತೆ ನಾನು ಅವಳನ್ನ ಒಂದು ಕ್ಷಣನೂ ದೂರ ಮಾಡ್ಕೊಳ್ಳೋಕೆ ತಯಾರಿಲ್ಲ. ನನಗೆ ನನ್ನ ಹೆಂಡತಿ ಬೇಕು, ಮಗಾನೂ ಬೇಕು. ಹಳೆ ವರ್ಷೆ ತೆರೆದು ಚೋಟು ಬಳಿ ನಾನೇ ನಿಮ್ಮಪ್ಪ ಅಂತ ಹೇಳಿ, ನಿನಗೆ ಮಗ ಬೇಕು ಅಂದ್ರೆ ಮನೆಗೆ ಬಾರೆ, ಇಲ್ಲ ಅಂದ್ರೆ ನಿಂತಿರೋ ಡೈವೋರ್ಸ್ ಕಾರ್ಯ ಮುಗಿಸೋಕೆ ಕೋರ್ಟ್ಗೆ ಬಾರೆ ಅಂತ ಹೆದರ್ಸೋದು ಕಷ್ಟದ ಕೆಲಸ ಅಲ್ವೇ ಅಲ್ಲ. ಚೀಟಿಕೆ ಚೀಟಿಕೆ ಹೊಡೆಯೋ ಅಷ್ಟರಲ್ಲಿ ಅವಳನ್ನ ಸಿಂಹಾದ್ರಿ ನಿಲಯಕ್ಕೆ ಕರ್ಕೊಂಡ್ ಬರ್ತೀನಿ ನಾನು. ಆದ್ರೆ ಹಾಗ್ ಮಾಡಿದ್ರೆ ಅವಳ ಪಾಲಿಗೆ ಲಂಕಾಧಿಪತಿ ಆಗ್ತೀನಿ ಹೊರತು ಅವಳೊಲವ ಅಧಿಪತಿ ಆಗಲ್ಲ. ನನಗೆ ಅವಳ ಹೃದಯದಲ್ಲಿ ನನಗಾಗಿ ಕಾದಿಟ್ಟಿರೋ ಪ್ರೀತಿ ಬೇಕು. ಅವಳ ಮನಸ್ಸಲ್ಲಿರೋ ಭಯ ಹೋಗಿ ನನ್ನ ಮೇಲಿನ ಪವಿತ್ರವಾದ ಪ್ರೀತಿಯಿಂದ ನಂಬಿಕೆ ಇಟ್ಟು ನನ್ನ ಮಗನ ಬಳಿ ನಾನೇ ಅವನ ಅಪ್ಪ ಅಂತ ಹೇಳೋದ್ ಬೇಕು. ಅದಕ್ಕೆ ನನಗೆ ತಾಳ್ಮೆ ಬೇಕು. ಆ ತಾಳ್ಮೆನ ಹೆಚ್ಚಿಸ್ಕೊಳ್ತಾ ಇದ್ದೀನಿ ಅಷ್ಟೇ ಗ್ರಾನಿ ಎಂದು ಪರಿಪರಿಯಾಗಿ ವಿರಾಜ್ ಹೇಳುವಾಗ ಅಜ್ಜಿಗೆ ಮೊಮ್ಮಗನ ಮೇಲೆ ಹೆಮ್ಮೆ ಎನಿಸಿತು. ಸೂಪರ್ ಅಣ್ಣ ನೀನು, ಅದಕ್ಕೆ ನಿನ್ನ ಪಡೆಯೋಕೆ ಏಳೇಳು ಜನ್ಮದ ಪುಣ್ಯ ಮಾಡಿದ್ದಾರೆ. ಅವ್ರ ಪಾಲ್ಗೆ ನೀ ಲಂಕಾಧಿಪತಿ ಅಲ್ಲ, ಒಲವ ಅಧಿಪತಿ ಆಗೋದ್ರಲ್ಲಿ ಅನುಮಾನನೇ ಇಲ್ಲ ಎಂದು ನಕ್ಕಳು ಪರಿ. ಆದ್ರೆ ಇಷ್ಟೆಲ್ಲ ಆಗಿದ್ದು ತನ್ನಿಂದ ಎಂದು ತಿಳಿದಾಗ ವಿದ್ಯುತ್ ನೆನಪಾದ ಅವಳಿಗೆ. ತೆಪ್ಪಗಾದಳು ಪರಿ. ರಾಜ, ನನ್ಗೆ ನಿನ್ ಮೇಲೆ ತುಂಬಾ ಹೆಮ್ಮೆ ಅನ್ನಿಸ್ತಿದೆ ಕಣೋ. ಆ ಹಾಲ್ಗವ ಕೋಪ ಆದಷ್ಟು ಬೇಗ ಕಮ್ಮಿ ಆಗತ್ತೆ. ಆ ರೀತಿ ನಮ್ ರಾಯರು ಮಾಡ್ತಾರೆ. ನೀನ್ ಅನ್ಕೊಂಡ ಹಾಗೆ ಎಲ್ಲವೂ ಆಗತ್ತೆ. ಆಗ್ಲಿ ಅಂತ ನಾನು ಬೇಡ್ಕೊಳ್ತೀನಿ. ಈಗ ನನ್ನ ರಾಜ ಮತ್ತವನ ರಾಣಿ ಅವರಿಬ್ಬರ ಪುಟ್ಟ ಯುವರಾಜನ್ ಜೊತೆಗೆ ಸಿಂಹಾದ್ರಿ ಮನೆಗೆ ವಾಪಸ್ಸಾಗ್ಲಿ ಎಂದವರ ಮಾತಿಗೆ, ಯಾಗ್ರಾಣಿ ಯುವರಾಣಿ ಬೇಡ್ವಾ ಎಂದು ಕಣ್ಹೊಡೆದು ಎಲ್ಲರ ಮೊಗದಲ್ಲಿ ನಗು ತರಿಸಿದ್ದ ವಿರಾಜ್ ಸಿಂಹಾದ್ರಿ. ಅಜ್ಜಿ ಖುಷಿಯಿಂದ ಯಾಕೋ ಬೇಡ ಅಂತಾರೆ, ಆದ್ರೆ ಬರುವವಳು ಬರೀ ಯುವರಾಣಿ ಅಲ್ಲ, ಬರೀ ಚೋಟ ಯುವರಾಣಿ, ದೊಡ್ಡ ಯುವರಾಣಿ ನಮ್ ಕ್ಯೂಟಿ ಇದ್ದಾಳಲ್ಲ ಎಂದು ನಕ್ಕರು ಅಜ್ಜಿ. ಕ್ಯೂಟಿಗೆ ಚೋಟ ರಾವಣ್ ಚೋಟ ಮಂಡೋದರಿ ಇಬ್ರನ್ನೂ ಗಿಫ್ಟ್ ಆಗಿ ಕೊಡೋಣ ಬಿಡಿ ಎಂದು ವಿರಾಜ್ ಹೇಳುವಾಗ, ಬಾಸ್ ಮತ್ತೆ ಚೋಟ ಮಂಡೋದ್ರಿ ಮೊದಲನೇ ಹುಟ್ಟುಹಬ್ಬಕ್ಕೆ ನನ್ ಕಡೆಯಿಂದ ಒಂದ್ ಗಿಫ್ಟ್ ಇರುತ್ತೆ ಎಂದನು ದಿಗಂತ್. ಏನದು ಎಂದು ವಿರಾಜ್ ಕೇಳುವಾಗ ಸಸ್ಪೆನ್ಸ್ ಎಂದನು ದಿಗಂತ್. ಮೊದಲು ನನ್ನ ಕತೆಗೆ ಒಂದೊಳ್ಳೆ ಹೆಸರು ಹುಡುಕಿದ್ಯಾ? ಹೆಸರು ನೆಟ್ಟಗಿಲ್ಲ ಅಂದ್ರೆ ನಿನ್ನ ಬಾಡಿಯಲ್ಲಿರೋ ನೆಟ್ಟು ಬೋಲ್ಟು ಉದುರಿಸ್ಬಿಡ್ತೀನಿ ಎಂದ ಲಂಕಾಧಿಪತಿ ಮಾತಿಗೆ, ಇಲ್ಲ ಬಾಸ್, ಟೈಟಲ್ ಫಿಕ್ಸ್ ಆಗಿದೆ, ಚೋಟಾ ಮಂಡೋದ್ರಿ ಮೊದಲನೇ ವರ್ಷದ ಬರ್ತ್ಡೇಗೆ ಸಸ್ಪೆನ್ಸ್ ರಿವೀಲ್ ಮಾಡ್ತೀನಿ ಎಂದ. ಸರಿ ಹೋಗೋಣ ಬಾ ಎಂದು ಅಲ್ಲಿಂದ ಎಲ್ರೂ ಹೊರಟ್ರು. ಎಲ್ಲರ ಮೊಗದಲ್ಲಿ ನಗು ತರಿಸಿದ ವಿರಾಜ್ ಹೃದಯ ಮಾತ್ರ ಸಿರಿ ಮಾಡಿದ ಗಾಯದಿಂದ ನರಳುತ್ತಿತ್ತು ನೋವಲ್ಲಿ. ಪೊಲೀಸರ ಜೊತೆಗಿನ ಕೆಲಸ ಮುಗಿಸಿ ಮನೆಗೆ ಚೋಟು ಜೊತೆಗೆ ಬರುವ ಸಿರಿ ಫುಲ್ ಗರಂ ಆಗಿರೋದು ನೋಡಿ ವಿದ್ಯುತ್ ಹಾಗೂ ರಮಣಕಾಂತ್ ತೆಪ್ಪಗಿದ್ರು. ಆದ್ರೆ ಚೋಟಾ ರಾವಣ ಮಾತ್ರ ಕೆಟ್ಟ ಕೋಪದಲ್ಲಿದ್ದ. ಸಿರಿ ಅವನ ಕೈ ಹಿಡಿದು ಮನೆಗೆ ಕರ್ಕೊಂಡ್ ಬಂದು ಸೋಫಾ ಮೇಲೆ ಕುಳಿತು ಗಾಢವಾಗಿ ಆಲೋಚನೆ ಮಾಡುವಾಗ, ಮಮ್ಮ ನನ್ನ ಬಿ ಎಂಗೆ ಗಾಯ ಆಗಿದ್ರು ನೀವು ಫಸ್ಟ್ ಏಡ್ ಮಾಡೋದಕ್ಕೆ ಬಿಡ್ಲಿಲ್ಲ. This is too much mamma. B M ಬಂದಿಲ್ಲ ಅಂದಿದ್ರೆ ನಾನು ಆ ರೌಡಿ ಅಂಕಲ್ ಶೂ ಪಾಲಿಶ್ ಮಾಡ್ಬೇಕಿತ್ತು ಎಂದ ಚೋಟು. ಅವನ್ ಮಾತು ಕೇಳಿದ್ದೆ, ನಿನ್ಗೆ ನಿನ್ ಪಪ್ಪನ್ನ ನಾನು ಕರ್ಕೊಂಡ್ ಬರ್ತೀನಿ ಅಂತ ಮಾತು ಕೊಟ್ಟಿದ್ದೆ ತಾನೆ, ಕೊಟ್ಟಿದ್ನೋ ಇಲ್ವೋ ಎಂದು ಅರಚುತ್ತಾ ಕೇಳಿದ್ಲು. ಮಮ್ಮ, ನಿನ್ ಮೇಲೆ ಮೋಹಿನಿ ಬಂದ್ರೆ ನಾನೇನು ಹೇಳಲ್ಲ, ರೂಮಿಗೆ ಹೋಗ್ತೀನಿ ಅಷ್ಟೇ ಎಂದ ಚೋಟು ಮಾಮನ ಹಿಂದೆ ಓಡೋಗಿ. ನೀನ್ ಮಾಡೋ ಒಂದೊಂದು ಕೆಲ್ಸ ನೋಡ್ತಾ ಬರೀ ಮೋಹಿನಿ ಅಲ್ಲ, ಅವ್ರ ಇಡೀ ಕುಟುಂಬ ಬರುತ್ತೆ ನನ್ ಮೇಲೆ. ದೊಡ್ಡ ಮನುಷ್ಯ ಅನ್ನೋ ಹಾಗೆ ಹೊರಗಿನವರ ಜೊತೆಗೆ ಡೀಲ್ ಮಾಡ್ಕೊಂತಾನೆ ಪಪ್ಪ ಬೇಕು ಅಂತ.
ಅವರು ಇವನಿಗೆ ಪಪ್ಪನ್ ಕರ್ಕೊಂಡ್ ಬರ್ತೀನಿ ಅಂತ ಪ್ರಾಮಿಸ್ ಮಾಡ್ತಾರಂತೆ, ಅದಕ್ಕೆ ಮನೆಯಲ್ಲಿರೋರ ಸಹಾಯ ಬೇರೆ ಇದೆಯಂತೆ, ಒಟ್ಟಾರೆ ಎಲ್ಲ ಸೇರಿ ಈ ಸಿರಿನ ಮಂಗ ಮಾಡಿದ್ರಂತೆ ಅಲ್ವಾ ಎಂದು ಕಣ್ಣು ಕೆಂಪು ಮಾಡಿಕೊಂಡು ಎದ್ದು ನಿಂತ್ಲು. ಅಕ್ಕ, ನೀನ್ ತಪ್ಪಾಗಿ ಅರ್ಥ ಮಾಡ್ಕೊಳ್ತಾ ಇದೀಯ ಕಣೆ, ನಾವಾಗಿ ನಾವೇನು ಎಂದು ವಿದ್ಯುತ್ ಹೇಳುವಾಗ, ಏನೂ ಹೇಳ್ಬೇಡಿ ಈಗ, ಎಲ್ಲ ಅರ್ಥ ಆಯ್ತು ನಂಗೆ, ಎಲ್ಲ ಗೊತ್ತಿರೋರ್ ಮುಂದೆ ನಾನೇ ಜೋಕರ್ ಆಗ್ಬಿಟ್ಟೆ ಎಂದು ಕಣ್ಣು ತುಂಬಿಕೊಂಡ್ಲು. ಸರಿಯೇ, ಅವತ್ತು ಚೋಟು ಪಾರ್ಕಲ್ಲಿ ಎಂದು ರಮಣಕಾಂತ್ ವಿವರಿಸೋಕೆ ಬಂದಾಗ, ಬಿಡಿ ಅಪ್ಪ, ಈಗ್ಯಾಕ್ ಸತ್ಯ ಹೇಳ್ತೀರಾ? ನಿಮ್ಗೆಲ್ಲ ನನ್ಗಾದ ಅವಮಾನಕ್ಕಿಂತ ನಿಮ್ಮ ಅಳಿಯಾನೇ ಮುಖ್ಯ ಅಂತ ಗೊತ್ತಾಯ್ತು. ಪ್ರೀತಿ ಬರೀ ಅವ್ರಿಗಷ್ಟೇ ಅಲ್ಲ ಅಪ್ಪ, ನನಗೂ ಇದೆ. ಅವ್ರ ಮೇಲೆ ಬೆಟ್ಟದಷ್ಟು ಪ್ರೀತಿ ನನಗೂ ಇತ್ತು. ಆದ್ರೆ ಅದನ್ನ ಒಂದೇ ಕ್ಷಣದಲ್ಲಿ ಅವಮಾನ ಮಾಡಿ ಕ್ಯಾರೆ ಅನ್ನದೆ ಹೋಗಿದ್ದು ಅವರೇ. ನನ್ ಪ್ರೀತಿಗೆ ಅವಮಾನ ಮಾಡಿದ್ದು ಅವರೇ. ಈಗ ಮತ್ತೆ ಮೋಸ ಮಾಡಿದ್ರು, ಮತ್ತೆ ಮತ್ತೆ ಮೋಸ ಮಾಡಿದ್ರು, ಮತ್ತೆ ಮೋಸ ಹೋಗಲ್ಲ ನಾನು ಅಪ್ಪ. ನಾನು ಇದಕ್ಕೆ ಒಂದ್ ಅಂತ್ಯ ಕೊಡ್ತೀನಿ, ನಿಮ್ಗೆ ಯಾರಿಗೂ ಹೇಳಲ್ಲ, ಅಂತ್ಯ ನಾನ್ ಕೊಡ್ತೀನಿ ಎಂದು ರೂಮಿಗೆ ಹೋದ್ಲು. ಚೋಟುಗೆ ತನ್ನಮ್ಮ ತಾನು ಬಿ ಎಂ ಬಳಿ ಸಹಾಯ ಕೇಳಿದ್ದಕ್ಕೆ ಕೋಪ ಮಾಡ್ಕೊಂಡಿದ್ದ ಎಂದು ಚಿಂತೆಯಾಯಿತು. ಹಾಗೆ ತನ್ನ ಬಿ ಎಂಗೆ ಗಾಯ ಆಗಿದೆ, ಹೇಗಿದ್ದಾರೋ ಏನೋ ಎನ್ನುವ ಬೇಸರ ಬೇರೆ. ಅದೇ ರಾತ್ರಿ ಸಿರಿ ಊಟಕ್ಕೆ ತಯಾರು ಮಾಡ್ತಿರುವುದು ಗಮನಿಸಿದ ಚೋಟು ತನ್ನ ಮಾಮನ್ ಬಳಿ ಓಡಿದನು. ವಿದ್ಯುತ್ ಕೂಡ ಬೇಜಾರಲ್ಲೇ ಇದ್ದ. ಪರಿ ಪದೇ ಪದೇ ಕರೆ ಮಾಡ್ತಿದ್ಲು, ಆದ್ರೆ ವಿದ್ಯುತ್ ಮಾತ್ರ ಕಾಲ್ ಪಿಕ್ ಮಾಡ್ಲೇ ಇಲ್ಲ. ಹೇಗೋ ತನ್ನ ಭಾವ ಅಕ್ಕನ ಬಾಯಿಂದ ಸತ್ಯ ಹೇಳ್ಸೋ ಪ್ರಯತ್ನದಲ್ಲಿದ್ರು. ಈ ಪರಿ ನನ್ನ ಒತ್ತಾಯ ಮಾಡಿ ಕೆಫೆ ಕರೆದಿದ್ದಕ್ಕೆ ನಾನು ತಡವಾಗಿ ಸ್ಕೂಲ್ ಬಳಿಗೆ ಹೋದೆ. ಚೋಟು ಕಿಡ್ನಾಪ್ ಆದ ಎನ್ನುವ ಕಲ್ಪನೆ ಅವನದು. ಹೀಗಾಗಿ ಅವಳೆಷ್ಟೇ ಬಾರಿ ಕರೆ ಮಾಡಿದ್ರೂ ಕಟ್ ಮಾಡ್ತಿದ್ದ. ವಿದ್ಯುತ್, ನನ್ನ ಅಳಿಯ ಕಿಡ್ನಾಪ್ ಆಗ್ಬೇಕು ಅಂತ ನಾನು ಯೋಚನೆ ಮಾಡ್ತೀನ? ಯಾಕೆ ನೀ ನನ್ನ ಅರ್ಥ ಮಾಡ್ಕೊಳ್ತಾ ಇಲ್ಲ? ಚೋಟು ಅಂದ್ರೆ ನಂಗೆ ಇಷ್ಟ ಇಲ್ವಾ? ಇದೆಲ್ಲ ಆಗಿದ್ದು ನನ್ನಿಂದಲೇ ಅಂತ ಈಗಲೇ ಗಿಲ್ಟಿ ಆಗ್ತಿದೆ. ಈಗ ನೀನು ಇನ್ನಷ್ಟು ಬೇಜಾರು ಮಾಡ್ತಿದ್ಯಾ? ನಾನು ಮಾಡಿದ ತಪ್ಪಿಗೆ ಬೇರೇನಾದ್ರೂ ಶಿಕ್ಷೆ ಕೊಡು, ಆದ್ರೆ ಈಗಷ್ಟೇ ರಿಕವರಿ ಆಗಿರೋ ನಮ್ಮ ಪ್ರೀತಿಗೆ ಹಿಂಸೆ ಮಾಡಬೇಡ ಎಂದು ಟೆಕ್ಸ್ಟ್ ಮೆಸೇಜ್ ಮಾಡಿದ್ಲು ಪರಿ. ಎಲ್ಲ ಓದಿದವನು, ಸರಿಯಾಗಿದ್ದ ದಾರಿಯಲ್ಲಿ ಕಲ್ಲು ಮುಳ್ಳು ಎತ್ತಾಕಿದ್ದು ನೀನೇ ಅಲ್ವಾ? ಈಗ ನೋಡು, ಅಕ್ಕ ಭಾವನ್ ಮಧ್ಯೆ ಮತ್ತೆ ಗ್ಯಾಪ್. ಇದರಿಂದ ಚೋಟುಗೆ ಎಷ್ಟು ನೋವಾಗ್ತಿದೆ ಗೊತ್ತಾ? ತನ್ನಪ್ಪ ಪಕ್ಕಾನೇ ಇದ್ರು ತನ್ನಪ್ಪ ಅಂತ ಗೊತ್ತಿಲ್ಲದೆ ಯಾರೋ ತನ್ನಪ್ಪನ ತೋರಿಸ್ತಾರೆ ಅಂತ ಅವ್ರ ಹಿಂದೆ ಬಂದಿದ್ದಾನೆ. ಅದೇ ಅವರಪ್ಪ ತನ್ನ ಬಿ ಎಂ ಅಂತ ಗೊತ್ತಿದ್ರೆ ಅವ್ನು ಹೋಗ್ತಿದ್ನ? ಈ ಸತ್ಯ ಅಕ್ಕನ್ಗೆ ಅರ್ಥ ಆಗ್ತಿಲ್ಲ. ಇಷ್ಟು ವರ್ಷವೇ ಕಾದಿದೀವಿ ಅಕ್ಕ ಭಾವ ಒಂದಾಗೋವರೆಗೆ. ಕಾಯೋಣ ಅಂದ್ರೆ ನಿನ್ಗೆ ಅರ್ಥ ಆಗ್ತಿಲ್ಲ. ನಿಂಗಷ್ಟು ಅರ್ಜೆಂಟ್ ಇದ್ರೆ just leave me and you can change your path ಎಂದು ಬಿಟ್ಟ ಕೋಪದಲ್ಲಿ ವಿದ್ಯುತ್. ಇದನ್ನ ಕೇಳಿದ್ದೆ ಪರಿ ಕಣ್ಣಲ್ಲಿ ನೀರುಕ್ಕಿತು. ದಾರಿ ಬದಲಿಸೋ ಹಾಗಿದ್ರೆ ನಿನ್ ದಾರಿ ಹುಡುಕಿ ಬರ್ತೀನ ನಾನು ವಿದ್ಯುತ್. ನೀನೊಬ್ಬ ಪೊರ್ಕಿ ಆಗಿದ್ರು ನನಗಾಗಿ ಬದಲಾಗಿದ್ದು ನೋಡಿ ನಿನ್ ದಾರಿ ಕಾದೋಳ್ ನಾನು. ಈಗ ದಾರಿ ಬದಲಿಸು ಅಂತಿದ್ಯಾ? ನಿನ್ ದಾರಿಗೆ ಅಡ್ಡವಾಗಿದ್ರೆ ನಾನು ನನ್ನ ಪಾಡಿಗೆ ನಿಂತಲ್ಲೇ ನಿಂತ್ಬಿಡ್ತೀನಿ, ಆದ್ರೆ ದಾರಿ ಮಾತ್ರ ಬದಲಿಸಲ್ಲ. I am sorry once again ಎಂದು ಕರೆ ಕಟ್ ಮಾಡಿ ಗಳಗಳನೆ ಅತ್ತಳು. ಇವನಿಗೂ ಅವಳ ನೋವು ಪ್ರೀತಿ ಅರ್ಥ ಆಗಿತ್ತು. ಹಾಗೆಯೇ ಅವನಿಗೂ ಒಂಥರ ಸಂಕಟ, ಹಿಂಸೆ. ಆಗ ಮಾಮೂ ಎಂದು ಕರೆಯುತ್ತಾ ಬಂದಿದ್ದ ಛೋಟಾ ರಾವಣ್ ಅವನ ಕಡೆ ನೋಡಿ, ಏನ್ ಬಂಗಾರ ಜೋಜಿ ಮಾಡಿಲ್ಲ ನೀನು ಎಂದು ಅವನನ್ನ ಎತ್ಕೊಂಡು ಮುತ್ತಿಟ್ಟ. ಮಾಮು ನಂಗೆ ನಿದ್ದೆ ಬರ್ತಿಲ್ಲ ಮಾಮು, ನಾನು ಆಮೇಲೆ ಮಲಗ್ತೀನಿ ನಂಗೆ ಒಂದು ಹೆಲ್ಪ್ ಬೇಕು ಎಂದ. ಏನ್ ಹೆಲ್ಪ್ ಬೇಕು ನನ್ ಬಂಗಾರಗೆ ಎಂದು ವಿದ್ಯುತ್ ಕೇಳುವಾಗ ಅತ್ತಿತ್ತ ನೋಡುವ ಚೋಟು ತನ್ನ ಮಾಮು ಕಿವಿಯಲ್ಲಿ ನನ್ ಬಿ ಎಂಗೆ ಕಾಲ್ ಮಾಡ್ಬೇಕು ಎಂದ ಮೆತ್ತಗೆ. ಹೌದಾ, ಮೊಮ್ಮ ಗೊತ್ತಾದ್ರೆ ಕಾಲ್ ಮಾಡಿದ ಕೈ ಕಟ್ ಮಾಡ್ತಾಳೆ ಎಂದ ವಿದ್ಯುತ್. ಕೈ ಕಟ್ ಮಾಡಿದ್ರೆ ಕಾಲಲ್ಲಿ ನನ್ ಬಿ ಎಂ ಮನೆಗೆ ಓಡೋಗುವೆ ಅಂತ ಹೆದರಿಸುವೆ ಎಂದ ಚೋಟು. ಆಗ ಕಾಲು ಕಟ್ ಮಾಡ್ತಾಳೆ ಎಂದ ವಿದ್ಯುತ್. ಅಲ್ಲಿವರೆಗೂ ನೀವೇನು ಫೈವ್ ಸ್ಟಾರ್ ನಿಂತ ನಿಂತ ಇರ್ತೀರಾ, ಬಿ ಎಂಗೆ ಬರೋಕೆ ಹೇಳಿರ್ತೀರಾ ಎಂದು ಚೋಟು ನಕ್ಕಾಗ ತೇ ತನ್ನ ಭಾವನ ಹೋಲಿಕೆ ಎಂದುಕೊಂಡು ಮೊಮ್ಮ ಏನ್ ಮಾಡ್ತಾ ಇದ್ದಾಳೆ ಎಂದು ಅಷ್ಟೇ ಮೆತ್ತಗೆ ಕೇಳಿದನು ವಿದ್ಯುತ್. ಮೊಮ್ಮ ಕುಕ್ಕಿಂಗ್ ಮಾಡ್ತಾ ಇದ್ದಾರೆ, ನಾವು ಟಾಕಿಂಗ್ ಮಾಡೋಣ ಎಂದ ಚೋಟು ಮುದ್ದಾಗಿ ಮೆತ್ತಗೆ. ಓಕೆ ಬಂಗಾರ ಎಂದು ವಿರಾಜ್ಗೆ ಕರೆ ಮಾಡಿದನು Vidyut. Viraj swimming pool relax bench ಮೇಲೆ ಮಲಗಿ ಸಿರಿ ಆಡಿದ ಮಾತುಗಳನ್ನ ಹಾಗೆ ಚೋಟು ಆಡಿದ ಮಾತುಗಳನ್ನ ನೆನೆಯುತ್ತಿದ್ದ. ನಿಮ್ಮ ಉಪಕಾರಕ್ಕೆ ತುಂಬಾ thanks. ದಯಮಾಡಿ ಭಾವನೆಗಳ ಜೊತೆಗೆ ಆಟ ಆಡೋದು ನಿಲ್ಲಿಸಿ. ಎಲ್ಲ ಗೊತ್ತಿದ್ದು ಗೊತ್ತಿಲ್ಲದ ಹಾಗೆ ನಟನೆ ಮಾಡೋದು ನಿಲ್ಲಿಸಿ. ನನ್ನ ಮಗನಿಗಾಗಿ ತುಂಬಾ ರಿಸ್ಕ್ ತಗೊಂಡಿದ್ದೀರ. ಇನ್ ಮುಂದೆ ನಿಮ್ಗೆ ಅಷ್ಟು ರಿಸ್ಕ್ ನಾನು ಕೊಡಲ್ಲ. ನೀವು ನಿಮ್ ಕೆಲ್ಸದ ಕಡೆಗೆ ಗಮನ ಕೊಡಿ ಎಂದು ಕೈ ಮುಗಿದದ್ದು. ಪಿ ಎಂ ಹುಷಾರಾಗಿರಿ, ನಂಗೆ ನೀವಂದ್ರೆ ತುಂಬಾ ಇಷ್ಟ ಎಂದ ಚೋಟು ಮಾತು. ನೀವು ನನ್ನ ಪಪ್ಪನಾಗೆ ದೂರ ಮಾಡಲ್ಲ ಅಲ್ವಾ ಎಂದು ಕೇಳಿದ ಪ್ರಶ್ನೆ ಎಲ್ಲ ನೆನೆದು ಅವನ ಕಣ್ಣೇ ಒದ್ದೆಯಾಯಿತು. ತಕ್ಷಣ ಎದ್ದು ಕುಳಿತವನು, ಮಂಡೋದರಿ ನಾನು ಅವತ್ತು ಆ ರೀತಿ ಹೇಳೋದಕ್ಕೆ ಕಾರಣ ಇತ್ತು ಕಣೆ, ಅದಕ್ಕೆ ಆ ರೀತಿ ಮಾತಾಡ್ದೆ ಕಣೆ. ಯಾಕೆ ನಿಮ್ಗೆ ಅರ್ಥ ಆಗ್ತಿಲ್ಲ? ಆ ಸತ್ಯ ಹೇಳೋದಕ್ಕೆ ಅವಕಾಶ ಯಾಕೆ ಮಾಡ್ಕೊಡ್ತಿಲ್ಲ? ನನ್ಗೆ ನೀನು ಚೋಟು ಇಬ್ರು ಬೇಕು ಕಣೆ, ಅರ್ಥ ಮಾಡ್ಕೋ ಎಂದು ಕೊರಗುವಾಗ ವಿದ್ಯುತ್ ಕಾಲ್ ಬಂತು. ಏನ್ ಇಷ್ಟು ಹೊತ್ತಲ್ಲಿ ಎಂದು ಗಾಬರಿಯಿಂದ ಕಾಲ್ ಪಿಕ್ ಮಾಡಿ, ವಿದ್ಯುತ್ ಚೋಟು ಆರಾಮಾಗಿದ್ದಾನಾ ಎಂದು ಕೇಳಲು, ಓಯ್ ಬಿ ಎಂ, ನಾನೇ ಚೋಟು, ನಾನು ಬೊಂಬಾಟಾಗಿದ್ದೀನಿ, ನೀವು ಎಂದ. ಮಗನ ಮಾತು ಕೇಳಿದ್ದೆ ಕಿವಿಗೆ ರಸದೌತಣ ಸಿಕ್ಕ ಖುಷಿ ವಿರಾಜ್ಗೆ. ಹಾಗೆ ಗುಳಿಕೇಣಿಯಲ್ಲಿ ನಕ್ಕನು. ಹ್ಮ್, ನಿನ್ ಮಾತು ಕೇಳಿದ್ಮೇಲೆ ನಾನು ಕೂಡ ಬೊಂಬಾಟ್ ಚೋಟು ಎಂದ ನಕ್ಕು. ಗಾಯವಾಸಿ ಆಯ್ತಾ ಬಿ ಎಂ ಎಂದು ಫೋನ್ ಮಾಡಿ ಆರೋಗ್ಯ ವಿಚಾರಿಸಿದ ಮಗನ ಮೇಲೆ ಪ್ರೀತಿ ಅಕ್ಕರೆ ಉಕ್ಕಿ ಅಂತೂ ಲಂಕಾಧಿಪತಿಗೆ. ಹಣೆ ಮೇಲಿನ ಗಾಯ ವಾಸಿ ಆಯ್ತು ಚೋಟು, ಈ ಹೃದಯಕ್ಕಾಗಿರೋ ಗಾಯ ಮಾತ್ರ ವಾಸಿಯಾಗುವ ಹಾಗೆ ಇಲ್ಲ ಎಂದ ಸಿರಿನ ನೆನೆದು ಲಂಕಾಧಿಪತಿ. ನಿಮ್ಮ ಹಾರ್ಟ್ಗೆ ಗಾಯ ಆಯ್ತಾ ಬಿ ಎಂ, ನಾನು ನೋಡ್ಲೇ ಇಲ್ಲ, ಸಾರಿ ಎಂದ ಚೋಟು. ಮಗುವಿಗೆ ದೊಡ್ಡವರ ಮಾತಿನ ಒಳ ಅರ್ಥ ಹೇಗೆ ಅರ್ಥ ಆಗತ್ತೆ? ನೋಡ್ದವ್ರೆ ನೋಡದ್ ಹಾಗಿತ್ತು, ಸಾರಿ ಕೇಳೋ ಮನಸ್ಸು ಮಾಡ್ಲಿಲ್ಲ, ಇನ್ನು ನೀನ್ ಯಾಕೆ ಸಾರಿ ಕೇಳ್ತೀಯಾ ಎಂದ ಬೇಸರದಿ ಲಂಕಾಧಿಪತಿ. ಯಾರ್ ಸಾರಿ ಕೇಳಿಲ್ಲ ಬಿ ಎಂ, ನಿಮ್ಗೆ ಯಾರ್ ಬೇಜಾರ್ ಮಾಡಿದ್ದು, ನಿಮ್ ಗರ್ಲ್ ಫ್ರೆಂಡಾ ಎಂದ ಚೋಟು ದೊಡ್ಡ ಮನುಷ್ಯನ ಹಾಗೆ. ಅವಳು ಗರ್ಲ್ ಫ್ರೆಂಡ್ ಅಲ್ಲ, ನನ್ನ ಆಫ್ ಶರ್ಟು ಎಂದ ಲಂಕಾಧಿಪತಿ. ಓ ಹೌದಾ, ಅದಕ್ಕೆ ಆಫ್ ಮೆಂಟಲ್ ತರ ನಿಮ್ಗೆ ಹರ್ಟ್ ಮಾಡೋದು ಎಂದು ಚೋಟು ಅಮ್ಮನನ್ನ ಬೈದದ್ದು ವಿರಾಜ್ಗೆ ಮೊಗದಲ್ಲಿ ಒಂಥರ ನಗು ತರಿಸ್ತು. ಊಟಕ್ಕೆ ಕರೆಯಲು ಸಿರಿ ವಿದ್ಯುತ್ ರೂಮ್ ಬಳಿಗೆ ಬಂದಳು. ವಿದ್ಯುತ್ ಚೋಟು ಕೈಗೆ ಮೊಬೈಲ್ ಕೊಟ್ಟು ಮಾತಾಡಲು ಬಿಟ್ಟು ಅವನ ಮುದ್ದು ಮಾತುಗಳನ್ನ ಕೇಳ್ತಾ ಮಜಾ ತಗೊಳ್ತಾ ಕೂತಿದ್ದ. ಇನ್ನು ಈ ಚೋಟಾ ರಾವಣ್ ತನ್ನಮ್ಮನನ್ನು ಗೊತ್ತಿಲ್ಲದೆಯೇ ಬೈದಾಡ್ತಿದ್ದ.
ಈಗ ಈ ವಿಚಾರ ಕೇಳಿದ್ರೆ ಸಿರಿ ಗರಂ ಆಗೋದಂತೂ ಗ್ಯಾರಂಟಿ. ಗರಂ ಆಗ್ತಾ ಆಗ್ತಾ ತನ್ನ ಬಿ ಎಂ ಎ ತನ್ನ ಪಪ್ಪ ಅಂತ ಹೇಳ್ಬಿಡ್ತಾಳ, ಇಲ್ಲ ಇನ್ನೂ ಸತಾಯಿಸ್ತಾಳ? ಯಾಕಿಷ್ಟು ಕೋಪ ಮಾಡ್ಕೊಂಡಿದ್ದಾಳೆ ಸಿರಿ? ಏನ್ ನಡೆದಿದೆ ಅವ್ರ ಮಧ್ಯೆ? ಫ್ಲಾಶ್ ಬ್ಯಾಕ್ ಅತಿ ಶೀಘ್ರದಲ್ಲಿ ಬರುತ್ತೆ. ಮತ್ತೆ ಸಿಗು. Thank you. Follow ಮಾಡಿ ಕಾಲ್ಪನಿಕ ಕಥಾಲೋಕ. ಮತ್ತೆ ಸಿಗುವ.